ಜೈ ಹಿಂದ್ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಸಮಿಸ್ ಟೂ ತೌಸಂಡ್ ಟ್ವೆಂಟಿ ಇಪ್ಪತ್ನಾಲ್ಕು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ವರೆಗಿನ ಪ್ರಮುಖ ಶಿಖರ ಸಮ್ಮೇಳನಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ ಮೊದಲ ಪ್ರಶ್ನೆ ಈ ರೀತಿ ಇದೆ ಯು ಎನ್ ಸಿ ಸಿ ಡಿ ಇದರ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಎಲ್ಲಿ ಆಯೋಜಿಸಲಾಗಿತ್ತು ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಸೊ ಇದನ್ನ ರಿಯಾದ್ನಲ್ಲಿ ಆಯೋಜಿಸಲಾಗಿತ್ತು ಈ ರಿಯಾದ್ ಇದೆಯಲ್ಲ ಇದು ಸೌದಿ ಅರೇಬಿಯಾದಲ್ಲಿದೆ ಸೌದಿ ಅರೇಬಿಯಾ ದೇಶದ ರಿಯಾದ್ ನಲ್ಲಿ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಯು ಎನ್ ಸಿ ಸಿಡಿ ಇದರ ಕಾನ್ಫರೆನ್ಸ್ ಆಫ್ ಪಾರ್ಟಿಸ್ ಅನ್ನು ಆಯೋಜಿಸಲಾಗಿತ್ತು ಈ ರೀತಿ ಕೂಡ ನಿಮಗೆ ಕಾಪ್ ಸಿಕ್ಸ್ಟೀನ್ ಸಮ್ಮೇಳನ ಅಂತ ಕೇಳಬಹುದು ಆಕ್ಚುಲಿ ಕಾಪ್ ಅಂದ್ರೆ ಏನ್ ಕೇಳಿದ್ರೆ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಅಂತೇಳಿ ಕಾಪ್ ಅಥವಾ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಸಿಕ್ಸ್ಟೀನ್ ಇದನ್ನ ರಿಯಾದ್ನಲ್ಲಿ ನಲ್ಲಿ ಇದರ ವಿಷಯ ಏನಾಗಿತ್ತು ಕೇಳಿದ್ರೆ ಈ ಕಾನ್ಫರೆನ್ಸ್ ನ ವಿಷಯ ಈ ಕಾನ್ಫರೆನ್ಸ್ ನ ಥೀಮ್ ಏನಾಗಿತ್ತು ಕೇಳಿದ್ರೆ ಅವರ್ ಲ್ಯಾಂಡ್ ಅವರ್ ಫ್ಯೂಚರ್ ಅಂತ ಆಗಿತ್ತು ಅವರ್ ಲ್ಯಾಂಡ್ ಅವರ್ ಫ್ಯೂಚರ್ ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆದಂತಹ ಈ ಒಂದು ಕಾನ್ಫರೆನ್ಸ್ ಹದಿನಾರನೇ ಕಾಪ್ ಆಗಿತ್ತು ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಆಗಿತ್ತು ಈ ವಿಷಯ ಗೊತ್ತಿರಲಿ ಜಿ ಟ್ವೆಂಟಿ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವ ಸ್ಥಳದಲ್ಲಿ ನಡೆಯಿತು ಸರಿಯಾದ ಉತ್ತರ ರಿಯೋಡಿ ಜನೈರೋ ಸೊ ಬ್ರೆಜಿಲ್ ದೇಶದ ರಿಯೋ ಡಿ ಜನೈರೋನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಣ್ಣ ಜಿ ಟ್ವೆಂಟಿ ಶಿಖರ ಸಮ್ಮೇಳನ ನಡೀತು ಇಂಪಾರ್ಟೆಂಟ್ ಅಂಶಗಳನ್ನು ನೋಡೋಣ ಇದರ ಅಧ್ಯಕ್ಷತೆ ವಹಿಸಿದ್ದು ಎಕ್ಸಾಮಲ್ ಕೇಳ್ತಾರೆ ಜಿ ಟ್ವೆಂಟಿ ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು ಇದರ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತೇಳಿ ಲೂಲಾ ಡಿಸಿಲ್ವಾ ಲೂಲಾ ಡಿಸಿಲ್ವಾ ಇದಾರಲ್ಲ ಇವರು ಇದರ ಅಧ್ಯಕ್ಷತೆಯನ್ನು ವಹಿಸಿದ್ರು ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ ಬಹಳ ಮುಖ್ಯವಾಗಿ ಥೀಮ್ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ ಬಿಲ್ಡಿಂಗ್ ಎ ಜಸ್ಟ್ ವರ್ಲ್ಡ್ ಅಂಡ್ ಸಸ್ಟೈನಬಲ್ ಪ್ಲಾನೆಟ್ ಬಿಲ್ಡಿಂಗ್ ಅ ಜಸ್ಟ್ ವರ್ಡ್ ಅ ಸಸ್ಟೈನಬಲ್ ಪ್ಲಾನೆಟ್ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಥೀಮ್ ಆಗಿತ್ತು ಥೀಮ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ನೆನಪಿರ್ಲಿ ಹದಿನಾರನೇ ಬ್ರಿಕ್ಸ್ ಶಿಖರ ಸಮ್ಮೇಳನ ಬ್ರಿಕ್ಸ್ ಬ್ರಿಕ್ಸ್ ಶಿಖರ ಸಮ್ಮೇಳನ ಎಲ್ಲಿ ನಡೀತು ಸರಿಯಾದ ಉತ್ತರ ಇದು ರಷ್ಯಾದ ಖಜಾನ್ನಲ್ಲಿ ನಡೀತು ಖಜಾನ್ ರಷ್ಯಾ ದೇಶದ ಖಜಾನ್ನಲ್ಲಿ ಹದಿನಾರನೇ ಬ್ರಿಕ್ಸ್ ಶಿಖರ ಸಮ್ಮೇಳನ ನಡೀತು ಸ್ನೇಹಿತರೆ ಬ್ರಿಕ್ಸ್ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆಗಿ ತುಂಬ ಸರಿ ಎಕ್ಸಾಮ್ ಅಲ್ಲಿ ಕೇಳ್ತಾ ಇದ್ದಾರೆ ನೋಡಿ ಬ್ರಿಕ್ಸ್ ನ ಶಿಖರ ಸಮ್ಮೇಳನ ಖಜಾನ್ ಅಂದ್ರೆ ರಷ್ಯಾದಲ್ಲಿ ಮೊಟ್ಟ ಮೊದಲ ಆಗಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ ಒನ್ ಪಾಯಿಂಟ್ ಇನ್ನು ಬ್ರಿಕ್ಸ್ ಶುರುವಾದಾಗ ಬ್ರಿಕ್ಸ್ ಸಮಿತಿ ಶುರುವಾದಾಗ ಬ್ರೆಜಿಲ್ ರಷ್ಯಾ ಇಂಡಿಯಾ ಚೀನಾ ಆನಂತರ ಬ್ರಿಕ್ ಮೊದಲಿತ್ತು ಆನಂತರ ಸೌತ್ ಆಫ್ರಿಕಾ ಸೇರಿಕೊಳ್ತು ಸೌತ್ ಆಫ್ರಿಕಾ ಸೊ ಒಟ್ಟು ಐದು ದೇಶಗಳು ಸೇರಿಕೊಂಡು ಬ್ರಿಕ್ಸ್ ಅಂತೆಲ್ಲ ಆಗುತ್ತೆ ಬಟ್ ಪ್ರಸ್ತುತ ಇರುವಂತಹ ಬ್ರಿಕ್ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಪ್ರಸ್ತುತ ಸದಸ್ಯ ರಾಷ್ಟ್ರಗಳು ಎಷ್ಟು ಅಂತ ಕೇಳಿದ್ರೆ ಹತ್ತು ಸದಸ್ಯ ರಾಷ್ಟ್ರಗಳಿದಾವೆ ಇಂಪಾರ್ಟೆಂಟ್ ನೋಟ್ ಮಾಡ್ಕೊಳ್ಳಿ ಪ್ರಸ್ತುತ ಬ್ರಿಕ್ಸ್ ನಲ್ಲಿರುವಂತಹ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಬ್ರಿಕ್ಸ್ ಅಂತೇಳಿ ಅಂದ ತಕ್ಷಣ ನೀವು ಬರೀ ಐದು ಅನ್ಕೋಬಾರ್ದು ಹತ್ತು ಸದಸ್ಯ ರಾಷ್ಟ್ರಗಳಿದ್ದಾವೆ ಸಂಯುಕ್ತ ರಾಷ್ಟ್ರ ಸಂಘದ ಜ ವಾರ್ಷಿಕ ಜಲವಾಯು ಪರಿವರ್ತನಾ ಸಮ್ಮೇಳನ ಎಲ್ಲಿ ಪ್ರಾರಂಭವಾಯಿತು ಸರಿಯಾದ ಉತ್ತರ ಅಜರ್ ಬೈಜಾನ್ ಅಜರ್ ಬೈಜಾನ್ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಈ ಒಂದು ಶಿಖರ ಸಮ್ಮೇಳನದಲ್ಲಿ ಇನ್ನೂರು ದೇಶಗಳು ಭಾಗಿಯಾಗಿದ್ವು ಇನ್ನೂರು ದೇಶಗಳು ಭಾಗಿಯಾಗಿತ್ತು ಈ ಒಂದು ಜಲವಾಯು ಪರಿವರ್ತನಾ ಸಮ್ಮೇಳನದಲ್ಲಿ ಇನ್ನೂರು ದೇಶಗಳು ಭಾಗಿಯಾಗಿದ್ವು ಇದರ ಅಧ್ಯಕ್ಷತೆ ವಹಿಸಿದ್ದು ಮುಕ್ತಾರಾ ಬಾಬಾ ಎನ್ ಅಧ್ಯಕ್ಷತೆ ನೋಡಿ ಜಲವಾಯು ಪರಿವರ್ತನಾ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತ ಕೇಳ್ತಾರೆ ಮುಕ್ತಾರಾ ಬಾಬಾ ಎನ್ ಅಂತ ಗೊತ್ತಿರಲಿ ಮುಕ್ತಾರ ಬಾಬಾಯನ್ ಇದರ ಅಧ್ಯಕ್ಷತೆಯನ್ನು ವಹಿಸಿದ್ರು ಹಾಗೆಯೇ ಈ ವರ್ಷದ ಥೀಮ್ ಏನಾಗಿತ್ತು ಕೇಳಿದ್ರೆ ಇನ್ವೆಸ್ಟಿಂಗ್ ಇನ್ ಲೈವಬಲ್ ಪ್ಲಾನೆಟ್ ಫಾರ್ ಆಲ್ ಇನ್ವೆಸ್ಟಿಂಗ್ ಇನ್ ಎ ಲೀವಬಲ್ ಅಥವಾ ಲೈವಬಲ್ ಪ್ಲಾನೆಟ್ ಫಾರ್ ಆಲ್ ಎಂಬುದು ಇದರ ಒಂದು ಥೀಮ್ ಆಗಿತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಥೀಮ್ ಆಗಿತ್ತು ಜಿ ಸೆವೆನ್ ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕ ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಜಿ ಸೆವೆನ್ ಶಿಖರ ಸಮ್ಮೇಳನ ಸರಿಯಾದ ಉತ್ತರ ಇದನ್ನ ಇಟಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು ವಿಶೇಷವಾಗಿ ಇಟಲಿಯ ಅಪೋಲಿಯಾದಲ್ಲಿ ಇಟಲಿ ದೇಶದ ಅಪೋಲಿಯಾದಲ್ಲಿ ಜಿ ಸೆವೆನ್ ಶಿಖರ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು ದೇಶದ ಪ್ರಥಮ ಬೌದ್ಧ ಸಮ್ಮೇಳನ ಆಕ್ಚುಲಿ ಇದು ಏಷ್ಯಾದ ಪ್ರಥಮ ಬೌದ್ಧ ಸಮ್ಮೇಳನ ಕೂಡ ಅನ್ಸ್ಕೊಳ್ಳುತ್ತೆ ಇದು ಎಲ್ಲಿ ನಡೀತು ಸರಿಯಾದ ಉತ್ತರ ಆಪ್ಷನ್ ಎ ನವದೆಹಲಿ ನವದೆಹಲಿಯಲ್ಲಿ ಏಷ್ಯಾದ ಮೊಟ್ಟ ಮೊದಲ ಪ್ರಥಮ ಬೌದ್ಧ ಸಮ್ಮೇಳನ ಎರಡ್ ಸಾವಿರದ ನಾಲ್ಕರಲ್ಲಿ ನಡೀತು ಶಾಂಘಾಯಿ ಸಹಯೋಗ ಸಂಘಟನೆಯ ಭಾರತೀಯ ಪ್ರತಿನಿಧಿಯಾಗಿ ಭಾಗವಹಿಸಿದವರು ಯಾರು ಶಾಂಘಾಯಿ ಸಹಯೋಗ ಸಂಘಟನೆ ಸಮಿತಿ ಆಯ್ತಲ್ಲ ಇದರ ಭಾರತೀಯ ಪ್ರತಿನಿಧಿಯಾಗಿ ರೆಪ್ರೆಸೆಂಟೇಟಿವ್ ಆಗಿ ಭಾಗವಹಿಸಿದವರು ಯಾರು ಸರಿಯಾದ ಉತ್ತರ ಆಪ್ಷನ್ ಬಿ ಎಸ್ ಜೈಶಂಕರ್ ನೋಡಿ ಶಾಂಘಾಯಿ ಸಹಯೋಗ ಸಂಘಟನೆ ಇದೆಯಲ್ಲ ಶಾಂಘಾಯಿ ಸಂಘಟನೆ ಇದಕ್ಕೆ ಭಾರತ ಸದಸ್ಯ ರಾಷ್ಟ್ರವಾಗಿ ಸೇರಿದ್ದು ಎರಡು ಸಾವಿರದ ಹದಿನೇಳರಲ್ಲಿ ಭಾರತ ಹಾಗೂ ಪಾಕಿಸ್ತಾನ ಎರಡೂ ದೇಶಗಳು ಎರಡು ಸಾವಿರದ ಹದಿನೇಳರಲ್ಲಿ ಸದಸ್ಯರಾದ್ರು ಈ ಶಾಂಘಾಯಿ ಸಹಯೋಗ ಸಂಘಟನೆ ಎಸ್ ಸಿ ಓ ಅಂತ ನಾವು ಇದನ್ನು ಕರಿತೀವಿ ಶಾಂಘಾಯಿ ಸಹಯೋಗ ಸಂಘಟನೆ ಸೊ ಈ ಎಸ್ ಸಿ ಓ ಇದೆಯಲ್ಲ ಎಸ್ಸಿ ಹೆಡ್ ಕ್ವಾರ್ಟರ್ ಇಲ್ಲಿದೆ ಕೇಳಿದ್ರೆ ಬೀಜಿಂಗ್ ಅಲ್ಲಿ ಚೀನಾದ ಬೀಜಿಂಗ್ ಇದರ ಹೆಡ್ ಕ್ವಾರ್ಟರ್ ಹಾಗೇನೆ ಎಸ್ಸಿಒದ ಅಧ್ಯಕ್ಷರು ಯಾರು ಅಂತ ನೋಡಿದ್ರೆ ಎಸ್ ಸಿ ಓದ ಅಧ್ಯಕ್ಷರು ಜಾಂಗ್ ಮಿಂಗ್ ಜಾಂಗ್ ಮಿಂಗ್ ಇದರ ಅಧ್ಯಕ್ಷರು ಆಸಿಯಾನ್ ಶಿಖರ ಸಮ್ಮೇಳನ ವೆರಿ ವೆರಿ ಇಂಪಾರ್ಟೆಂಟ್ ಕ್ವೆಶನ್ ಆಸಿಯಾನ್ ಆಸಿಯಾನ್ ಶಿಖರ ಸಮ್ಮೇಳನ ಎಲ್ಲಿ ನಡೀತು ಸರಿಯಾದ ಉತ್ತರ ವಿಯಾಟಿಯಾನೆ ಆ್ಯಕ್ಚುಲಿ ಇದು ವಿಯೆಟ್ನಾಂ ಆಗಿದೆ ವಿಯಾಟಿಯಾನೆಯಲ್ಲಿ ನಡೀತು ಇದು ಲಾವೋಸ್ ದೇಶದಲ್ಲಿದೆ ವಿಯಾಟಿಯಾನೆಯಲ್ಲಿ ನಡೀತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ್ಯಕ್ಚುಲಿ ಇದು ಎಲ್ಲಿ ನಡೆಯಲಿದೆ ಅಂತೇಳಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲಿ ನಡೆಯಲಿದೆ ಅಂತೇಳಿ ವಿಯಟ್ನಾಮಲ್ಲಿ ಅಲ್ಲಿ ವಿಯ ವಿಯೇಟಿಯಾನ ವಿಯೇಟಿಯಾನದಲ್ಲಿ ನಡೆಯುತ್ತೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಲೇಷಿಯಾದಲ್ಲಿ ಇದರ ಅಧ್ಯಕ್ಷರು ನೋಡಿ ಆಸಿಯಾನ್ ಇದರ ಅಧ್ಯಕ್ಷರು ಲೀಜಿನ್ ಲುಂಗ್ ಅಧ್ಯಕ್ಷರು ಲೀಜಿನ್ ಲುಂಗ್ ಇದರ ಅಧ್ಯಕ್ಷರು ಆಸಿಯಾನ್ನ ಪ್ರಸ್ತುತ ಪ್ರೆಸಿಡೆಂಟ್ ಹಾಗೆಯೇ ಇದರ ಹೆಡ್ ಕ್ವಾರ್ಟರ್ ಇರುವಂಥದ್ದು ಜಕಾರ್ತದಲ್ಲಿ ಕೇಂದ್ರ ಕಚೇರಿಯಲ್ಲಿದೆ ಕೇಳಿದ್ರೆ ಜಕಾರ್ತದಲ್ಲಿ ಇರುವಂಥದ್ದು ಸೆಮಿಕಾನ್ ಇಂಡಿಯಾ ಟೂ ತೌಸಂಡ್ ಟ್ವೆಂಟಿ ಫೋರ್ ಯಾವ ಸ್ಥಳದಲ್ಲಿ ನಡೀತು ಸೆಮಿಕಾನ್ ಇಂಡಿಯಾ ಸರಿಯಾದ ಹತ್ರ ಗ್ರೇಟರ್ ನೋಯ್ಡಾ ಉತ್ತರ ಪ್ರದೇಶದ ಉತ್ತರ ಪ್ರದೇಶ ರಾಜ್ಯದ ಗ್ರೇಟರ್ ನೋಯ್ಡಾದಲ್ಲಿ ಗ್ರೇಟರ್ ನೋಯ್ಡಾದಲ್ಲಿ ಈ ಸೆಮಿಕಾನ್ ಇಂಡಿಯಾ ಟೂ ತೌಸಂಡ್ ಟ್ವೆಂಟಿ ಫೋರ್ ನಡೀತು ಸೊ ಇದರ ಥೀಮ್ ಏನಾಗಿತ್ತು ಶೇಪಿಂಗ್ ದ ಸೆಮಿ ಕಂಡಕ್ಟರ್ ಫ್ಯೂಚರ್ ಅಂತೇಳಿ ಶೇಪಿಂಗ್ ಸೆಮಿ ಕಂಡಕ್ಟರ್ ಫ್ಯೂಚರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿತ್ತು ಗ್ಲೋಬಲ್ ಎ ಐ ಶಿಖರ ಸಮ್ಮೇಳನ ಎ ಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದರ ಶಿಖರ ಸಮ್ಮೇಳನ ಎಲ್ಲಿ ನಡೀತು ಇಂಪಾರ್ಟೆಂಟ್ ಕ್ವಶನ್ ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತುಂಬಾ ಸುದ್ದಿ ಮಾಡಿದ್ದು ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೊ ಇದರ ಶಿಖರ ಸಮ್ಮೇಳನ ಎಲ್ಲಿ ನಡೀತು ಕೇಳಿದ್ರೆ ಹೈದರಾಬಾದ್ ಅಲ್ಲಿ ನಡೀತು ಹೈದರಾಬಾದ್ ತೆಲಂಗಾಣದ ಹೈದರಾಬಾದ್ ಸೊ ಹೈದರಾಬಾದ್ ಪ್ರಸ್ತುತ ಎಲ್ಲಿದೆ ಕೇಳಿದ್ರೆ ತೆಲಂಗಾಣ ರಾಜ್ಯದಲ್ಲಿದೆ ಹೈದರಾಬಾದ್ನಲ್ಲಿ ಈ ಈ ಎಐ ಶಿಖರ ಸಮ್ಮೇಳನ ನಡೀತು ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ ಮೇಕಿಂಗ್ ಎ ಐ ವರ್ಕ್ ಫಾರ್ ಎವರಿ ಒನ್ ಮೇಕಿಂಗ್ ಎ ಐ ವರ್ಕ್ ಫಾರ್ ಎವರಿ ಒನ್ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಆಗಿತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನ್ಯಾಟೋ ಶಿಖರ ಸಮ್ಮೇಳನ ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ನೋಟ್ ಮಾಡ್ಕೊಳ್ಳಿ ನ್ಯಾಟೋ ಶಿಖರ ಸಮ್ಮೇಳನ ಎಲ್ಲಿ ಆಯೋಜನ ಆಗಿತ್ತು ಅಥವಾ ಆಯೋಜನೆ ಮಾಡಿದ ದೇಶ ಯಾವುದು ಸರಿ ಉತ್ತರ ಯು ಎಸ್ ಎ ಅಮೇರಿಕಾ ಆಯೋಜನೆ ಮಾಡಿತ್ತು ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಈ ನ್ಯಾಟೋ ಇದೆಯಲ್ಲ ಈ ನ್ಯಾಟೋದ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿರುವ ಪ್ರಶ್ನೆ ಸ್ಥಾಪನೆ ಆಗಿದ್ದು ಯಾವಾಗ ಅಂತೇಳಿ ಇದು ನಾಲ್ಕು ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸ್ಥಾಪನೆ ಆಯಿತು ಇದರ ಹೆಡ್ ಕ್ವಾರ್ಟರ್ ಇರೋದಿಲ್ಲಿ ಕೇಳಿದ್ರೆ ಹಾಗೇನೆ ಹಾಗೇನಿದ್ರೆ ಪ್ರಸ್ತುತ ಅಧ್ಯಕ್ಷರು ಪ್ರಸ್ತುತ ಅಧ್ಯಕ್ಷರು ಮಾರ್ಕ್ ರೂಟೆ ಮಹಾಸಚಿವರು ಅಂತ ಕರಿತೀವಿ ಇವರ ಮುಖ್ಯಸ್ಥರಿಗೆ ಮಾರ್ಕ್ ರೂಟೆ ಪ್ರಸ್ತುತ ಇದರ ಮಹಾಸಚಿವರು ಮಾರ್ಕ್ ರೂಟೆ ಕ್ವಾಡ್ ಲೀಡರ್ಸ್ ಶಿಖರ ಸಮ್ಮೇಳನ ಕ್ವಾಡ್ ಲೀಡರ್ಸ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕನ ಆಯೋಜನೆ ಮಾಡಿದ ದೇಶ ಯಾವುದು ಸರಿಯಾದ ಉತ್ತರ ಡೆಲಾವಿಯರ್ ಅಮೆರಿಕ ದೇಶ ಅಮೆರಿಕ ದೇಶದ ಡೆಲಾವಿಯರ್ನಲ್ಲಿ ಕ್ವಾಡ್ ಶಿಖರ ಸಮ್ಮೇಳನ ಆಯೋಜನೆ ಮಾಡಲಾಗಿತ್ತು ಏಷ್ಯಾ ಕ್ಲೀನ್ ಎನರ್ಜಿ ಸಮಿಟ್ ಟು ತೌಸಂಡ್ ಟ್ವೆಂಟಿ ಫೋರ್ ಎಲ್ಲಿ ಆಯೋಜಿಸಲಾಗಿತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಏಷ್ಯಾ ಕ್ಲೀನ್ ಎನರ್ಜಿ ಸಮಿಟ್ ಆಯೋಜನೆ ಮಾಡಿರುವ ಪ್ಲೇಸ್ ಎಲ್ಲಿ ಕೇಳಿದ್ರೆ ಸರಿ ಉತ್ತರ ಸಿಂಗಾಪುರ್ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಮಹಾಸಾಗರ ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಿದ ಸಂಸ್ಥೆ ಯಾವುದು ಸಂಸ್ಥೆ ಕೇಳ್ತಾ ಇದ್ದಾರೆ ಸರಿ ಉತ್ತರ ಭಾರತೀಯ ನೌಕಾ ಸೇನೆ ಭಾರತೀಯ ನೌಕಾ ಸೇನೆ ಮಹಾಸಾಗರ ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಿತ್ತು ಆಪ್ಷನ್ ಆನ್ಸರ್ ಬಯೋಡೈವರ್ಸಿಟಿ ಸಮಿಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಂಪಾರ್ಟೆಂಟ್ ಕ್ವಶನ್ ನೋಟ್ ಮಾಡ್ಕೊಳ್ಳಿ ಬಯೋಡೈವರ್ಸಿಟಿ ಸಮಿಟ್ ಬಯೋಡೈವರ್ಸಿಟಿ ಸಮಿಟ್ ಟು ತೌಸಂಡ್ ಟ್ವೆಂಟಿ ಫೋರ್ ಅನ್ನ ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಸರಿಯಾದ ಖಾಲಿ ಕೊಲಂಬಿಯಾ ದೇಶದ ಖಾಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು ಕೊಲಂಬಿಯಾದ ಖಾಲಿಯಲ್ಲಿ ಬಯೋಡೈವರ್ಸಿಟಿ ಸಮಿಟ್ ಅನ್ನ ಆಯೋಜನೆ ಮಾಡಲಾಗಿತ್ತು ಗ್ಲೋಬಲ್ ಸಾಯಿಲ್ ಕಾನ್ಫರೆನ್ಸ್ ಮಣ್ಣಿಗೆ ರಿಲೇಟೆಡ್ ಆಗಿದ್ದುದು ಗ್ಲೋಬಲ್ ಸಾಯಿಲ್ ಕಾನ್ಫರೆನ್ಸ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನ ಉದ್ಘಾಟಿಸಲಾಯಿತು ಸರಿಯಾದ ಉತ್ತರ ನವದೆಹಲಿ ಆಪ್ಷನ್ ಆನ್ಸರ್ ಹದಿನೆಂಟನೇ ಪ್ರವಾಸಿ ಭಾರತೀಯ ದಿವಸವನ್ನು ಎಲ್ಲಿ ಆಯೋಜಿಸಲಾಯಿತು ಎರಡು ಸಾವಿರದ ಇಪ್ಪತ್ತೈದಕ್ಕಿದೆ ಆ್ಯಕ್ಚುಲಿ ಪ್ರವಾಸಿ ಭಾರತೀಯ ದಿವಸವನ್ನು ಎಲ್ಲಿ ಆಯೋಜಿಸಲಾಗುವುದು ಸರಿ ಹತ್ರ ಭುವನೇಶ್ವರ್ ಒಡಿಶಾ ರಾಜ್ಯದ ಭುವನೇಶ್ವರ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಯೋಜಿಸಲಾಗುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಿರುತ್ತೆ ಕೇಳಿದ್ರೆ ಮೈಗ್ರೆಂಟ್ ಕಾನ್ಸ್ಟಿಟ್ಯೂಷನ್ ಟು ಡೆವಲಪ್ಡ್ ಇಂಡಿಯಾ ಮೈಗ್ರೆಂಟ್ ಕಾಂಟ್ರಿಬ್ಯೂಷನ್ ಮೈಗ್ರೆಂಟ್ ಕಾಂಟ್ರಿಬ್ಯೂಷನ್ ಇದು ಮೈಗ್ರೆಂಟ್ ಡೆವಲಪ್ಡ್ ಇಂಡಿಯಾ ಇದು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಆಗಲಿದೆ ಇಂಡಿಯನ್ ಮೇರಿಟೈಮ್ ಹೆರಿಟೇಜ್ ಕಾನ್ಫರೆನ್ಸ್ ಟೂ ತೌಸಂಡ್ ಟ್ವೆಂಟಿ ಫೋರನ್ನು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ನವದೆಹಲಿ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ನವದೆಹಲಿ ಇಸ್ ದ ರೈಟ್ ಆನ್ಸರ್ ನೋಡಿ ಥೀಮ್ ಏನು ಕೇಳಿದ್ರೆ ಅಂಡರ್ಟೇಕಿಂಗ್ ಇಂಡಿಯಾಸ್ ಪೊಸಿಷನ್ ಇನ್ ಗ್ಲೋಬಲ್ ಮೇರಿಟೈಮ್ ಹಿಸ್ಟರಿ ಅಂಡರ್ಸ್ಟ್ಯಾಂಡಿಂಗ್ ಇಂಡಿಯಾಸ್ ಪೊಸಿಷನ್ ಇನ್ ಗ್ಲೋಬಲ್ ಮೇರಿಟೈಮ್ ಹಿಸ್ಟರಿ ಅನ್ನೋದು ಥೀಮ್ ವಿಶ್ವ ಆಯುರ್ವೇದ ಕಾನ್ಫರೆನ್ಸ್ ಮತ್ತು ಆಯುರ್ವೇದ ಎಕ್ಸ್ಪ್ಲೋ ಎಲ್ಲಿ ಪ್ರಾರಂಭಿಸಲಾಯಿತು ಸರಿ ಉತ್ತರ ಉತ್ತರಾಖಂಡ ರಾಜ್ಯದ ಡೆಹ್ರಾಡೂನಲ್ಲಿ ಸೊ ಡೆಹ್ರಾಡೂನ್ ಎಲ್ಲಿದೆ ಉತ್ತರಾಖಂಡ್ ರಾಜ್ಯದಲ್ಲಿದೆ ಉತ್ತರಾಖಂಡ್ ರಾಜ್ಯದ ಡೆಹರಾಡೂನಲ್ಲಿ ವಿಶ್ವ ಆಯುರ್ವೇದ ಕಾಂಗ್ರೆಸ್ ಕಾಂಗ್ರೆಸ್ನ ಪ್ರಾರಂಭಿಸಲಾಯಿತು ಎಕ್ಸ್ಪೋ ಮತ್ತು ಸೊ ಇದರ ಥೀಮ್ ಏನು ವಿಷಯ ಏನು ಕೇಳಿದ್ರೆ ಡಿಜಿಟಲ್ ಹೆಲ್ತ್ ಆಯುರ್ವೇದಿಕ್ ಅಪ್ರೋಚ್ ಡಿಜಿಟಲ್ ಹೆಲ್ತ್ ಆಯುರ್ವೇದಿಕ್ ಅಪ್ರೋಚ್ ಸೌತ್ ಏಷ್ಯನ್ ಟೆಲಿಕಮ್ಯುನಿಕೇಷನ್ ರೆಗ್ಯುಲೇಟರಿ ಕೌನ್ಸಿಲ್ ಎಲ್ಲಿ ಪ್ರಾರಂಭಿಸಲಾಯಿತು ಸರಿಯಾದ ಉತ್ತರ ನವದೆಹಲಿ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಇದನ್ನು ಆಯೋಜನೆ ಮಾಡಿದ್ದು ಎ ಟಿ ಪಿ ಎ ಟಿ ಪಿ ಆಯೋಜನೆ ಮಾಡಿತು ಹಾಗೆಯೇ ಇದನ್ನು ನಿರ್ವಹಣೆ ಮಾಡಿದ್ದು ಟ್ರಾಯ್ ಬ್ರಿಕ್ಸ್ ಸಾಹಿತ್ಯ ಫೋರಂ ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನು ಎಲ್ಲಿ ಆಯೋಜಿಸಲಾಗಿತ್ತು ಬ್ರಿಕ್ಸ್ ಸಾಹಿತ್ಯ ಫೋರಂ ಸರಿಯಾದ ಉತ್ತರ ರಷ್ಯಾ ರಷ್ಯಾ ದೇಶದ ಖಜಾನ್ನಲ್ಲಿ ಬ್ರಿಕ್ಸ್ ಸಾಹಿತ್ಯ ಫೋರಂ ಅನ್ನು ಆಯೋಜನೆ ಮಾಡಲಾಗಿತ್ತು ಅಂತಾರಾಷ್ಟ್ರೀಯ ಬೌದ್ಧ ಮೀಡಿಯಾ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೋಡಿ ಮೀಡಿಯಾ ಸಮ್ಮೇಳನ ಇದು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು ಇದು ಎರಡನೇ ಮೀಡಿಯಾ ಸಮ್ಮೇಳನವಾಗಿದೆ ಗ್ರೀನ್ ಹೈಡ್ರೋಜನ್ ಇಂಡಿಯಾ ಟೂ ತೌಸಂಡ್ ಟ್ವೆಂಟಿ ಫೋರ್ ಕಾನ್ಫರೆನ್ಸ್ ಎಲ್ಲಿ ಆಯೋಜಿಸಲಾಗಿತ್ತು ಗ್ರೀನ್ ಹೈಡ್ರೋಜನ್ ಇಂಡಿಯಾ ಸೊ ಸರಿಯಾದ ಉತ್ತರ ಭಾರತ ಮಂಟಪಂ ನವದೆಹಲಿಯಲ್ಲಿನ ಭಾರತ ಮಂಟಪಂನಲ್ಲಿ ಮಂಟಪಂನಲ್ಲಿ ಗ್ರೀನ್ ಹೈಡ್ರೋಜನ್ ಇಂಡಿಯಾ ಟೂ ತೌಸಂಡ್ ಟ್ವೆಂಟಿ ಫೋರ್ ಕಾನ್ಫರೆನ್ಸ್ ಆಯೋಜನೆ ಮಾಡಲಾಗಿತ್ತು ವಿಶ್ವ ಹೈಡ್ರೋಜನ್ ಶಿಖರ ಸಮ್ಮೇಳನ ಮತ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ನೆದರ್ಲ್ಯಾಂಡ್ ನೆದರ್ಲ್ಯಾಂಡ್ ದೇಶದ ರಾಟರ್ಡಮ್ನಲ್ಲಿ ನೆದರ್ಲ್ಯಾಂಡ್ ದೇಶದ ರಾಟರ್ಡಮ್ನಲ್ಲಿ ವಿಶ್ವ ಹೈಡ್ರೋಜನ್ ಮತ್ತು ಶಿಖರ ಸಮ್ಮೇಳನ ಮತ್ತು ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿತ್ತು ಗ್ಲೋಬಲ್ ಏರೋಸ್ಪೇಸ್ ಸಮಿಟ್ ಟೂ ತೌಸಂಡ್ ಟ್ವೆಂಟಿ ಫೋರನ್ನು ಎಲ್ಲಿ ಆಯೋಜಿಸಲಾಗಿತ್ತು ಗ್ಲೋಬಲ್ ಏರೋಸ್ಪೇಸ್ ಸಮಿಟ್ ಸರಿಯಾದ ಉತ್ತರ ಅಬುದಾಬಿ ಯು ಎ ಇಲ್ಲಿನ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಅಬುದಾಬಿಯಲ್ಲಿ ಗ್ಲೋಬಲ್ ಏರೋಸ್ಪೇಸ್ ಸಮಿಟನ್ನು ಆಯೋಜನೆ ಮಾಡಲಾಗಿತ್ತು ಎಂಟನೇ ಧರ್ಮ ಧಮ್ಮ ಸಮ್ಮೇಳನ ಆಯೋಜನೆ ಮಾಡಿದ ಸ್ಥಳ ಯಾವುದು ಎಂಟನೇ ಧರ್ಮ ಧಮ್ಮ ಸಮ್ಮೇಳನ ಸರಿಯಾದ ಉತ್ತರ ಅಹಮದಾಬಾದ್ ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಟನೇ ಧರ್ಮ ಧಮ್ಮ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು ಸೊ ಇದರ ಥೀಮ್ ಏನಾಗಿತ್ತು ಅಂದ್ರೆ ಕಾಸ್ಮಾಲಜಿ ಇನ್ ಧರ್ಮ ಧಮ್ಮ ಟ್ರೆಡಿಷನ್ ಕಾಸ್ಮಾಲಜಿ ಇನ್ ಧರ್ಮ ಧಮ್ಮ ಟ್ರೆಡಿಷನ್ ಎಂಬುದು ಥೀಮ್ ಆಗಿತ್ತು ವರ್ಲ್ಡ್ ಎಕಾನಮಿಕ್ಸ್ ಫೋರಂ ವರ್ಲ್ಡ್ ಎಕಾನಮಿಕ್ಸ್ ಫೋರಂ ಸಮಿಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನಡೆದ ಸ್ಥಳ ಯಾವುದು ಸರಿಯಾದ ದಾವೋಸ್ ಸ್ವಿಜರ್ಲೆಂಡ್ ದೇಶದ ದಾವೋಸ್ ಇಲ್ಲಿ ವರ್ಲ್ಡ್ ಎಕಾನಾಮಿಕ್ಸ್ ಫೋರಂ ನಡಿತು ಮೊದಲ ಸಂಯುಕ್ತ ಕಮಾಂಡರ್ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಉತ್ತರ ಪ್ರದೇಶನ ಲಖನೌ ಉತ್ತರ ಪ್ರದೇಶ ರಾಜ್ಯದ ಲಕ್ನೋದಲ್ಲಿ ಮೊದಲ ಸಂಯುಕ್ತ ಕಮಾಂಡರ್ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು ಹತ್ತೊಂಬತ್ತನೇ ನಾಮ್ ಸಭೆಯಲ್ಲಿ ಎಲ್ಲಿ ಜರುಗ್ತು ಅಂತೇಳಿ ಸರಿಯಾದ ಉತ್ತರ ಕಂಪಾಲ ಉಗಂಡ ದೇಶದ ಕಂಪಾಲದಲ್ಲಿ ನಡೆಯಿತು ಸ್ನೇಹಿತರೆ ಈ ಸೆಷನ್ ಕೊನೆಯ ಪ್ರಶ್ನೆ ಏರಿತಿದೆ ಗ್ಲೋಬಲ್ ಏರೋಸ್ಪೇಸ್ ಸಮಿಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಎಲ್ಲಿ ಆಯೋಜಿಸಲಾಗಿತ್ತು ಆಪ್ಷನ್ಸ್ ಈ ಇದೆ ಜೈಪುರ ಅಬುದಾಬಿ ಟೋಕಿಯೋ ಕಂಪಾಲ ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ ಜೈ ಹಿಂದ್